ಇಡೀ ರಾಜ್ಯವೇ ಹೆಮ್ಮೆ ಪಡುವಂಥ ಕೆಲಸವನ್ನು ಧಾರವಾಡ ವಿದ್ಯಾಗಿರಿ ಠಾಣೆಯ ಪೊಲೀಸರು ನಡೆಸಿದ್ದು ಈ ರೋಚಕ ಕಾರ್ಯಾಚರಣೆಯ ವರದಿ ಇದು. ಇವರು ಬದುಕಿ ಬಂದಿದ್ದೇ ದೊಡ್ಡದು. ಹೌದು, ಧಾರವಾಡ ವಿದ್ಯಾಗಿರಿಯ ಠಾಣೆಯ ಇನ್ಸ್ಪೆಕ್ಟರ್ ಸಂಗಮೇಶ್ ದಿಡಿಗನಾಳ್ ಅವರ ಟೀಮ್ ಅಂಥದ್ದೊಂದು ಸಾಹಸ ಮಾಡಿ ತನಿಖೆಯಲ್ಲಿ ಯಶಸ್ವಿಯಾಗಿ ಮರಳಿದ್ದಾರೆ. ಮಾರ್ಚ್ 6ರಂದು ಧಾರವಾಡ ವಿದ್ಯಾಗಿರಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಓಸಿಯನ್ ಪರ್ಲ್ ಹೋಟೆಲ್ನಲ್ಲಿ ನಡೆದ ಮದುವೆಯ ಸಮಯದಲ್ಲಿ ಬಾಲಕನೋರ್ವ ಸರಳವಾಗಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಚಿನ್ನ ಮತ್ತು ವಜ್ರವನ್ನು ಲೂಟಿ ಮಾಡಿಕೊಂಡು ಪರಾರಿಯಾಗಿದ್ದ. ಶಾಣಾ ಜನರ ದಡ್ಡತನದಿಂದ ಲಕ್ಷಾಂತರ ರೂಪಾಯಿ ಬೆಲೆಯ ವಜ್ರ ಚಿನ್ನವನ್ನು ಹುಡುಕುವ ಜವಾಬ್ದಾರಿ ಪೊಲೀಸರಿಗೆ ಬಿದ್ದಿತ್ತು. ಆದರೆ ಪೊಲೀಸರ ಸ್ಥಿತಿ ಹೆಂಗಿತ್ತು ಅಂದರೆ, ಸ್ವತಃ ಪೊಲೀಸ್ ಕಮಿಷನರ್ ಹೇಳ್ತಾರೆ, ಕೇಳಿ.
1 ಕೆಜಿಯಷ್ಟು ಚಿನ್ನಾಭರಣಗಳು ಮತ್ತೆ ವಜ್ರ ಜ್ಯುವೆಲ್ರೀಸು ಎಲ್ಲ ಕಾಣೆಯಾಗಿದೆ ಅಂತ ಹೇಳಿ ಒಂದು ಕಂಪ್ಲೇಂಟ್ ಬರುತ್ತೆ. ನಾವು ಇಮಿಡಿಯೇಟ್ಲಿ FIR ತಗೊಂಡು ಸ್ಥಳ ಪರಿಶೀಲನೆ ಮಾಡ್ತೀವಿ. ಹೋಟೆಲಲ್ಲಿ ನಮಗೆ ಒಂದೇ ಒಂದು CCTV footage ಸಿಗುತ್ತೆ. CCTV ಫುಟೇಜಲ್ಲಿ ಒಂದು ಹುಡುಗ ಒಂದು ಬ್ಯಾಗ್ನ ತಗೊಂಡೋಗೋದು ಅಷ್ಟೇ ಮಾತ್ರ ಕ್ಲೂ ಇರುತ್ತೆ. ಇವರು ಸಿಟಿ ಒಳಗೆ ಹೆಂಗೆ ಹೋದ್ರು, ಹೇಗೆ ಹೋದ್ರು, ಏನೂ ಸಹ ಕ್ಲೂ ಇರೋದಿಲ್ಲ. ಮತ್ತೆ ಈ ಹುಡುಗರ ಹಿನ್ನೆಲೆ ಏನು ಇತ್ಯಾದಿ ಒಂದು ನಮಗೆ ಮಾಹಿತಿ ಯಾವುದೂ ಇರೋದಿಲ್ಲ. ಸೊ ನಾವು ಈ ಪ್ರಕರಣ ವೆರಿ ಚಾಲೆಂಜಿಂಗ್ ಪ್ರಕರಣ ಇದು. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕಳುವಾಗಿರೋದು ಮತ್ತೆ ನಮಗೆ ಏನು ಕ್ಲೂ ಇಲ್ದಿರೋದು, ಇದು ಒಂದು ದೊಡ್ಡ ಚಾಲೆಂಜ್ ಆಗಿ ನಿರ್ಮಾಣವಾಯಿತು.
ಇಂತಹ ಸ್ಥಿತಿಯಲ್ಲಿ ವಿದ್ಯಾಗಿರಿ ಠಾಣೆಯ ಟೀಮ್ ತನಿಖೆಗೆ ಇಳಿದಿತ್ತು. ಬರೋಬ್ಬರಿ 10 ದಿನಗಳವರೆಗೆ ಬಾಂಬೆ, ಭೋಪಾಲ್, ಇಂದೋರ್, ಉಜ್ಜೈನ್, ಅಹಮದಾಬಾದ್ ತಿರುಗಿ ಕೊನೆಗೆ ಬಂದು ನಿಂತಿದ್ದು madypradesh ದ ರಾಜಗಢ ಜಿಲ್ಲೆಯ ಪಚೌರಿ ತಾಲೂಕಿನ ಕಡಿಸೂಸಿ ಎಂಬ ಕುಗ್ರಾಮದ ಬಳಿ. ಈ ಗ್ರಾಮದಲ್ಲಿ ಇರೋ ಜನಸಂಖ್ಯೆಯ ಬಹುತೇಕರು ಕಾನೂನು ಬಾಹಿರ ಚಟುವಟಿಕೆ ಮಾಡುತ್ತಲೇ ಬಂದಿದ್ದಾರೆ. ಈ ಗ್ರಾಮ ಮೊದಲಿಂದಲೂ ವಿವಾದದಿಂದ ಕೂಡಿದೆ. ಬೇರೆ ಬೇರೆ ರಾಜ್ಯದ ಪೊಲೀಸರು ಇಲ್ಲಿಗೆ ಹೋದಾಗ ಕಲ್ಲು ತೂರಾಟ ಮಾಡಲಾಗತ್ತೆ, ಇಲ್ಲವೇ ಫೈರಿಂಗ್ ಮಾಡಲಾಗತ್ತೆ. ಹೀಗಾಗಿ ಈ ಗ್ರಾಮಕ್ಕೆ ಹೋಗಲು ಈಗಲೂ ಬೇರೆ ಬೇರೆ ರಾಜ್ಯದ ಪೊಲೀಸರು ಭಯಬೀಳುತ್ತಾರೆ. ಅಂತಹ ಊರಿಂದಲೇ ಆರೋಪಿಯ ಹೆಡಮುರಿಗೆ ಕಟ್ಟಿದ್ದು ನಮ್ಮ ಹೆಮ್ಮೆಯ ಧಾರವಾಡ ಪೊಲೀಸರು.
ಆಫ್ ಆಲ್ ಇಲ್ಲಿ ಲೋಕಲ್ ಇನ್ಫಾರ್ಮೇಶನ್ ಕಲೆ ಹಾಕೊಳ್ಳುತ್ತೆ. ಬಟ್ ಇವರು ಎಷ್ಟು ಸ್ಮಾರ್ಟ್ ಇದ್ರು ಈ ಟೀಮ್ ಅಂತ ಹೇಳಿದ್ರೆ, ಯಾವುದೇ ಒಂದು ಟೋಲ್ ಭಯ ಬಂದಿರೋದಿಲ್ಲ, ಟೋಲ್ ಮುಖಾಂತರ ಹೋಗಿರೋದಿಲ್ಲ ಅಂತ ಹೇಳಿ, ಮತ್ತೆ ನ್ಯಾಚುರಲಿ ಫೋನ್ ನಂಬರ್ ಆಗಲಿ ಇತ್ಯಾದಿ ಯಾವುದು ನಂಬರ್ಸು ಸಿಗೋದಿಲ್ಲ. ಬಟ್ ನಾವು ಒಂದು ಸೈಂಟಿಫಿಕ್ ಮೆಥಡಾಲಜಿನ ಅಡಾಪ್ಟ್ ಮಾಡಿ ಸೈಂಟಿಫಿಕ್ ಆಗಿ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಪ್ರಾರಂಭ ಮಾಡ್ತೀವಿ. Because physical ಕುರುಹುಗಳು ಯಾವುದೂ ಸಿಗೋದಿಲ್ಲ ನಮಗೆ. ಸೊ ನಮ್ಮ ಸೈಂಟಿಫಿಕ್ ಇನ್ವೆಸ್ಟಿಗೇಷನ್ ಅಲ್ಲಿ ಕೆಲವೊಂದು ನಂಬರ್ಗಳನ್ನ, ಕೆಲವೊಂದು ಗಾಡಿಗಳನ್ನ ಐಡೆಂಟಿಫೈ ಮಾಡ್ತೀವಿ. ಐಡೆಂಟಿಫೈ ಮಾಡಿ ಒಂದು ಗಾಡಿದು ಒಂದು ಟ್ಯಾಗ್ ಸಸ್ಪಿಷಿಯಸ್ ಅಂತ ಹೇಳಿ ನಮಗೆ ಒಳಗಡೆ ಇಲ್ಲಿಂದ ಹೋಗ್ತಾ ಯಾವುದೋ ಟೋಲು ಉಪಯೋಗ ಆಗಿರೋದಿಲ್ಲ. ಬಟ್ ಸಿಟಿ ಒಳಗಡೆ ಬರಬೇಕಾದ್ರೆ ಒಂದು ಗಾಡಿದು ಟ್ಯಾಗ್ ಯೂಸ್ ಮಾಡಿರೋದು ನಮ್ಮ ಗಮನಕ್ಕೆ ಬರುತ್ತೆ. ಅದು ಒಂದೇ ಕ್ಲೂನ ಇಟ್ಕೊಂಡು ಮತ್ತೆ ಈ CCTVನಲ್ಲಿ ನಮಗೆ ಏನು ವಿಜುವಲ್ಸ್ ಸಿಕ್ತು, ಅದರ ಒಂದು ಆಧಾರದ ಮೇಲೆ ನಮ್ಮ ಟೀಮ್ ಅತ್ಯಂತ ಶ್ರಮಪಟ್ಟು ಆಲ್ಮೋಸ್ಟ್ 10 ಮಂತ್ಸ್ ಗುಜರಾತಲ್ಲಿನ ಅಹಮದಾಬಾದು, ಮುಂಬೈ, then Ujjain ಇತ್ಯಾದಿ ಕಡೆ ಎಲ್ಲ ಕಡೆ ಇನ್ವೆಸ್ಟಿಗೇಷನ್ ಸಂಬಂಧ ಓಡಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. Then ಅಲ್ಲಿಂದ ಸಣ್ಣ ಪುಟ್ಟ ಕ್ಲೂಸ್ ಸಿಕ್ಕ ಒಂದು ಹಿನ್ನೆಲೆಯಲ್ಲಿ madypradesh ರಾಜ್ಯದ ರಾಜ್ಗಢ ಜಿಲ್ಲೆಯಲ್ಲಿ ಪಚೋರಾ ತಾಲೂಕು ಅಂತ ಹೇಳಿ ಒಂದು ಕಡೆ ಈ ಅಪರಾಧವನ್ನು ಎಸಗಿದ ಗ್ರೂಪ್ ಅಲ್ಲಿ ಇರಬಹುದು ಅಂತ ಹೇಳಿ ನಮಗೆ ಒಂದು ಕ್ಲೂ ಸಿಗುತ್ತೆ. ಆ ಕ್ಲೂ ಬೇಸಿಸ್ ಮೇಲೆ ಆಲ್ಮೋಸ್ಟ್ 10 ದಿವಸ ಅಲ್ಲೇ ಕ್ಯಾಂಪ್ ಮಾಡ್ತಾರೆ. ಅದು ಒಂಥರ ಆ ವಿಲೇಜ್ ಒಳಗಡೆ ಹೊರಗಡೆ ಅವರು ಹೋದ್ರೆ ತಕ್ಷಣ ಊರಿಗೆ ಊರೇ ಎದುರಾಗುತ್ತೆ. ಊರಿಗೆ ಊರೇ ಬಡಿಗೆ ತಗೊಂಡು, ಕಲ್ಲು ತಗೊಂಡು ನಮ್ಮ ಸಿಬ್ಬಂದಿಯವ್ರನ್ನ ಸಹ ಅಟ್ಯಾಕ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಫಸ್ಟ್ ಸರಿ ನಾವು ಏನು ಮಾಡೋಕ್ಕಾಗೋದಿಲ್ಲ, ವಾಪಸ್ ಉಜ್ಜಯಿನಿಗೆ ಹೋಗ್ತಾರೆ ನಮ್ಮ ಟೀಮು. ವಾಪಸ್ ಉಜ್ಜಯಿನಿಗೆ ಹೋಗಿ then ಮತ್ತೆ ವರ್ಕ್ ಸ್ಟಾರ್ಟ್ ಮಾಡ್ತಾರೆ. ಪ್ರಾಬಬಲ್ ಮೊಬೈಲ್ ನಂಬರ್ಸು ಎಲ್ಲ ಯಾವ್ದು ಇದೆ ಅಂತ ಹೇಳಿ ವರ್ಕ್ ಮಾಡಿ ಮತ್ತೊಂದು ಇಬ್ಬರು ಆರೋಪಿಗೆ ಸಂಬಂಧಪಟ್ಟವ್ರನ್ನ ವಶಕ್ಕೆ ತಗೋತಾರೆ. ವಶಕ್ಕೆ ತಗೊಂಡು ವಿಚಾರಣೆ ಮಾಡಿದಾಗ ಆಮೇಲೆ ನಮಗೆ ಒಂದು ಕ್ಲಾರಿಟಿ ಬರುತ್ತೆ, ಹೌದು ಇದೇ ಟೀಮು ನಮ್ಮಲ್ಲಿ ಬಂದು ಹುಬ್ಳಿ ಧಾರವಾಡ.
ವಿದ್ಯಾಗಿರಿ ಠಾಣೆಯ ಪೊಲೀಸರು ಆರೋಪಿಯನ್ನ ತರುವುದಲ್ಲದೆ ಕಳುವಾಗಿದ್ದ 61,14,000 ರೂಪಾಯಿ ಮೌಲ್ಯದ ಚಿನ್ನ ವಜ್ರ ವಶಪಡಿಸಿಕೊಂಡಿದ್ದಾರೆ. ಆದರೆ ಪ್ರಜ್ಞಾವಂತರೆನಿಸಿಕೊಂಡ ದೂರುದಾರ ಲಕ್ಷ ಲಕ್ಷ ಬೆಲೆ ಬಾಳುವ ಚಿನ್ನ ವಜ್ರವನ್ನು ಓಸಿಯನ್ ಪರ್ಲ್ ಹೋಟೆಲ್ಗೆ ತೆಗೆದುಕೊಂಡು ಹೋಗಿದ್ದು ಮಾತ್ರ ಶಾಣ್ಯರ ಬುದ್ಧಿ ಎಷ್ಟು ಎಂಬುದನ್ನು ತೋರಿಸುತ್ತೆ. Anyway, congrats Sangamesh Didignal team.